ಒಮ್ಮೆ ಹೂದೋಟದಲ್ಲಿ, ಒಮ್ಮೆ ಕೆಳೆಕೂಟದಲ್ಲಿ, ಒಮ್ಮೆ ಸಂಗೀತದಲ್ಲಿ, ಒಮ್ಮೆ ಶಾಸ್ತ್ರದಲ್ಲಿ, ಒಮ್ಮೆ ಸಂಸಾರದಲ್ಲಿ, ಒಮ್ಮೆ ಮೌನದಲ್ಲಿ ಬ್ರಹ್ಮಾನುಭವಿಯಾಗೋ ಮಂಕುತಿಮ್ಮ ಅನ್ನುವಂತಹ ಮಾತನ್ನ ನಾವೆಲ್ಲ ಕೇಳಿದ್ದೇವೆ. ನಗರದ ಸೇಂಟ್ ಜಾನ್ಸ್ ಕಾಲೇಜಿನ ಆವರಣದಲ್ಲಿ Book Brahma ಸಾಹಿತ್ಯ ಸಂಭ್ರಮ ಎರಡ್ ಸಾವಿರದ ಇಪ್ಪತ್ನಾಲ್ಕರ ಕಾರ್ಯಕ್ರಮ ಈ ಎಲ್ಲ ಅನುಭವಗಳನ್ನ ನಮ್ಮ ಅಂಗೈಯಲ್ಲಿ ಇಡಲಿಕ್ಕೆ ಆ, ಅತ್ಯಂತ ವಿಜೃಂಭಣೆಯಿಂದ ಸಜ್ಜುಗೊಳ್ತಾ ಇದೆ. ನಾವೆಲ್ಲ ಈ ಕಾರ್ಯಕ್ರಮಕ್ಕೆ ತುಂಬಾ ಸಂತೋಷದಿಂದ ಇಲ್ಲಿ ಆಗಮಿಸಿದ್ದೇವೆ. ನೀವು ಕೂಡ ನಿಮ್ಮ ಗೆಳೆಯರೊಟ್ಟಿಗೆ ಈ ಸಾಹಿತ್ಯ ಸಂಭ್ರಮದ ಕಾರ್ಯಕ್ರಮಕ್ಕೆ ಆ, ಬರಲಿಕ್ಕೆ ಅಂತ ನಾವು ಪ್ರೀತಿಪೂರ್ವಕವಾಗಿ ನಿಮ್ಮೆಲ್ಲರನ್ನ ಸ್ವಾಗತಿಸ್ತೇವೆ.
ನಾವು N M K R V ಮಹಿಳಾ ಕಾಲೇಜು ಜಯನಗರದಿಂದ ಬಂದಿದ್ದೀವಿ. ನನ್ನ ವಿದ್ಯಾರ್ಥಿನಿಯರ ಜೊತೆ ನಾವೆಲ್ಲರೂ ಇವತ್ತು Book Brahma ಸಾಹಿತ್ಯ ಉತ್ಸವದಲ್ಲಿ ಸೇರಿದ್ದೀವಿ. ಈ ಸಂಭ್ರಮಕ್ಕೆ, ಸಾಹಿತ್ಯದ ಉತ್ಸವಕ್ಕೆ ನೀವೆಲ್ಲರೂ ಸಹ ಬರಬೇಕು, ಪಾಲ್ಗೊಳ್ಬೇಕು ಅಂತ ಕೇಳ್ಕೊಳ್ತಿದ್ದೀವಿ. ನೀವು ಬನ್ನಿ, ಸಾಹಿತ್ಯಾಸಕ್ತರನ್ನ ಕರೆತನ್ನಿ.
ಎಲ್ರೂ ಬನ್ನಿ.